ಭಗವದ್ಗೀತೆ ಅಧ್ಯಾಯ 4, ಜ್ಞಾನಕರ್ಮಸಂನ್ಯಾಸಯೋಗ, ಶ್ಲೋಕ 15. ಏವೈ ಜ್ಞಾತ್ವಾ ಕೃತಂ ಕರ್ಮ ಪೂರ್ವೈರಪಿ ಮುಮುಕ್ಷುಭಿಃ ಕುರು ಕರ್ಮೈವ ತಸ್ಮಾತ್ ತ್ವಂ ಪೂರ್ವೈಃ ಪೂರ್ವತರಂ ಕೃತಂ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ಪೂರ್ವೈಹಿ ಪೂರ್ವಕಾಲದ, ಮುಮುಕ್ಷುಭಿಹಿ ಮುಮುಕ್ಷುಗಳಿಂದ, ಅಪಿ ಕೂಡ, ಏವಂ ಈ ಪ್ರಕಾರವಾಗಿ, ಜ್ಞಾತ್ವಾ ತಿಳಿದು, ಕರ್ಮ ಕರ್ಮಗಳು, ಕೃತಂ ಮಾಡಲ್ಪಟ್ಟಿವೆ, ತಸ್ಮಾತ್ ಆದ್ದರಿಂದ, ತ್ವಂ ನೀನು, ಪೂರ್ವೈಹಿ ಪೂರ್ವಜನರ ಮೂಲಕ, ಪೂರ್ವತರಂ ಕೃತಂ ಸದಾಕಾಲ ಮಾಡಲ್ಪಡುತ್ತಾ ಬಂದಿರುವ, ಕರ್ಮ ಏವ ಕರ್ಮಗಳನ್ನೇ, ಕುರು ಮಾಡು. ಈ ಶ್ಲೋಕದ ಅರ್ಥ ಹೀಗಿದೆ. ಪೂರ್ವಕಾಲದ ಮುಮುಕ್ಷುಗಳಿಂದ ಕೂಡ ಈ ಪ್ರಕಾರವಾಗಿ ತಿಳಿದು ಕರ್ಮಗಳು ಮಾಡಲ್ಪಟ್ಟಿವೆ. ಆದ್ದರಿಂದ ನೀನು ಕೂಡ ಪೂರ್ವಜರ ಮೂಲಕ ಸದಾಕಾಲ ಮಾಡಲ್ಪಡುತ್ತಾ ಬಂದಿರುವ ಕರ್ಮಗಳನ್ನೇ ಮಾಡು. ಈ ಶ್ಲೋಕದ ವಿವರಣೆ ಹೀಗಿದೆ. ಆತ್ಮನು ಕರ್ಮ ಮಾಡುವುದೂ ಇಲ್ಲ, ಅವನಿಗೆ ಕರ್ಮಫಲದಲ್ಲಿ ಆಸಕ್ತಿಯೂ ಇಲ್ಲ ಎಂದು ತಿಳಿಯುವುದಾದರೆ, ಆವಾಗ ಅಂತಹ ವ್ಯಕ್ತಿಯ ಮನಸ್ಸಿನಲ್ಲಿ ನಾನಾ ರೀತಿಯ ಆಶೆಗಳಿಗಾಗಲಿ ಕರ್ತೃತ್ವ ಭಾವನೆಯಾಗಲಿ ಇರುವುದಿಲ್ಲ. ಹಿಂದಿನ ಅಧ್ಯಾಯದಲ್ಲಿ ವಿವರಿಸಿದ ಕರ್ಮಯೋಗದ ವಿಧಾನವನ್ನು ಹಿಂದಿನ ಕಾಲದಲ್ಲಿ ಅನೇಕ ಬುದ್ಧಿವಂತ ಸಾಧಕರು ಅಭ್ಯಾಸ ಮಾಡುತ್ತಿದ್ದರು ಎಂದು ಕೃಷ್ಣ ಹೇಳುತ್ತಾನೆ. ಸಂಕ್ಷೇಪದಲ್ಲಿ ಹೇಳುವುದಾದರೆ, ಕರ್ಮಯೋಗವು ಹೊಸದೇನೂ ಅಲ್ಲ. ಆತ್ಮ ಸಾಕ್ಷಾತ್ಕಾರ ಮಾಡಿಕೊಳ್ಳುವ ಎಲ್ಲರೂ ಅದೇ ವಿಧಿಯನ್ನು ಅನುಸರಿಸುತ್ತಿದ್ದರು ಎನ್ನಬಹುದು. ಕರ್ಮಯೋಗವನ್ನು ನೀನು ಅನುಸರಿಸು ಎಂದು ಹೇಳುತ್ತೀಯೇ ಮತ್ತು ಹಿಂದಿನವರೂ ಅದನ್ನೇ ಮಾಡುತ್ತಿದ್ದರು ಎಂದು ಹೇಳುತ್ತೀಯೇ, ಇದು ಏಕೆ? ಅರ್ಜುನನ ಈ ಪ್ರಶ್ನೆಗೆ ಭಗವಂತನು ಉತ್ತರವೀಯುತ್ತಾನೆ. ಏಕೆಂದರೆ ಸರಿಯಾದ ಕರ್ಮವೆಂದರೇನು ಎಂಬುದನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಕಷ್ಟವಿದೆ.